ಬಹಳ ಭೀಕರವಾದ ಸನ್ನಿವೇಶದಲ್ಲಿ ನಾವಿದ್ದೀವಿ. ಬಟ್ ಈ ಭೀಕರವಾದ ಸನ್ನಿವೇಶದಲ್ಲಿ ಇದ್ದೀವಿ ಅಂತಂದ ತಕ್ಷಣ ಮಾರ್ಗಗಳು, ಪರ್ಯಾಯಗಳು ಎಲ್ಲ ಮುಚ್ಚೋಗಿವೆ, ಆಗೋಯ್ತು, ಇನ್ನು ಡೆಡ್ ಎಂಡ್ ಅಂತ ಹೇಳ್ತೀವಲ್ಲ, ಅಲ್ಲಿಗೆ ತಲುಪಿದೀವಿ ಅಂತ ನನಗೇನು ಅನ್ನಿಸ್ತು.
ಮೊದಲು ಸಾಹಿತ್ಯ ವಿದ್ಯಾರ್ಥಿಯಾಗಿ ಆಮೇಲೆ ಸಾಹಿತ್ಯವನ್ನು ಕಲಿತು ಅದರ ಆಸಕ್ತಿ ಬಂದದ್ದು ಹೆಂಗೆ?
ಬಹಳ ಆಶ್ಚರ್ಯ ಅಂತ ಅನ್ನಿಸ್ಬೋದು ನಿಮಗೆ. ನಮ್ಮ ಅಪ್ಪನಿಗೆ ಒಂದು ಕಡೆ ಸಂಸ್ಕೃತ ಅಷ್ಟು ಅಧ್ಯಯನ ಮಾಡ್ತಿದ್ರು. ಕಾರ್ಲ್ ಮಾರ್ಕ್ಸ್ನ ಕ್ಯಾಪಿಟಲ್ಲು ತುಂಬ ಮುಖ್ಯವಾದ ಪಠ್ಯವಾಗಿ ಮನೆಯಲ್ಲಿ ನನಗೇನು ಬೇಕೋ ಮನೆಯಲ್ಲಿರೋದು ಒಂದು ದೊಡ್ಡ ಲೈಬ್ರರಿ ಆಗಿದೆ. ನನ್ನಲ್ಲಿರುವ ಒಂದು 80% ಪುಸ್ತಕ ನಮ್ಮ ಅಪ್ಪನ ಲೈಬ್ರರಿ. ಪಠ್ಯದ ಒಳಗನೆ 108 ಸಮಸ್ಯೆಗಳಿವೆ, ಬಗೆಹರಿಸಲಾಗದ ಸಮಸ್ಯೆಗಳು, ಇರ್ರಿಸಾಲ್ವಬಲ್ ಕಾನ್ಫ್ಲಿಕ್ಟ್ಸ್, ಟೆನ್ಷನ್ಗಳು ಮಹಾಭಾರತದಲ್ಲೂ ಇದಿದೆ ಅಂತ ಆ ರೀತಿ ನಮ್ಮಪ್ಪ ಪಠ್ಯಗಳನ್ನ ಓದ್ತಿದ್ರು.
ಬೈನರಿಗಳಲ್ಲೇ ಲೋಕವನ್ನು ಗ್ರಹಿಸಲಿಕ್ಕೆ ಹೊರಟ ತಾತ್ವಿಕತೆ ರೂಪುಗೊಳ್ಳಿಕ್ಕೆ ಏನು ಕಾರಣ?
ಯಾವುದನ್ನ ನಾವು ಉದಾರವಾದಿಗಳು ಅಂತೀವೋ, ಲಿಬರಲ್ಸ್ ಅಂತೀವೋ, ಇವರು ಕರ್ಮಠವಾದಿಗಳ ಥರ ಮಾತಾಡ್ತಾರೆ. ಇದಕ್ಕೆ ವಿರುದ್ಧವಾಗಿರುವಂಥ ಲಿಬರಲ್ಸು ಇದನ್ನ ಸಾರ ಸಗಟು ತಿರಸ್ಕರಿಸು. ಮಧ್ಯಮ ಮಾರ್ಗ ಅನ್ನೋದಿದೆ, ಒಂದು ಪದ ಇದೆ ಅನ್ನೋದಿದ್ರೆ ಇವರಿಗೆ ಅವರು ಬಲಪಂಥೀಯರ ಥರ ಕಾಣಿಸ್ತಾರೆ, ಬಲಪಂಥೀಯರಿಗೆ ಇವರು ಎಡಪಂಥೀಯರ ಥರ ಕಾಣಿಸ್ತಾರೆ. ಸೊ ನಡುವೆ ನಿಂತು ಇವು ಎರಡರ ನಡುವೆ, ಎರಡು ಅತಿರೇಕಗಳ ನಡುವೆ ಅನೇಕ ಸತ್ಯಗಳಿವೆ, ಬಹುಮುಖಿ ಸತ್ಯಗಳಿವೆ ಅಂತಂದ್ರೆ ಇಬ್ಬರ ಕೈಲೂ ಅವರು ಜಜ್ಜಾಡಿಸ್ಕೊಂಡು ಇರಬೇಕು. ಹಿಂಗಾಗೋಗಿದೆ. ಇದು ನಿಜವಾಗ್ಲೂ ಭಾರತದ ರಾಷ್ಟ್ರೀಯತೆಯ ಒಂದು ಕ್ರೈಸಿಸ್. ರಾಷ್ಟ್ರೀಯತೆಗೂ ನಾವು ಯಾವುದನ್ನ ನ್ಯಾಷನಲಿಸಮ್ ಅಂತೀವೋ, ನೀವು ತಳಕ್ ಹಾಕಿದ್ರೆ ರಿಲಿಜನ್, ರಿಲಿಜಿಯಸ್ ನ್ಯಾಷನಲಿಸಮ್, ಪಾಲಿಟಿಕ್ಸ್, ರಾಜಕೀಯ ರಾಜಕಾರಣ ತಳಕ್ ಹಾಕಿಬಿಟ್ರೆ ಅದು ಒಂದಲ್ಲ ಒಂದು ಕಡೆಗೆ ವಾಲೆ ವಾಲತ್ತೆ, ಅತ್ಲ ಕಡೆ ಎಳೆಯತ್ತೆ. ಇಡೀ ಜಗತ್ತನ್ನ ಆಳ್ತಾ ಇರೋದು ಒಂದು ಬಂಡವಾಳ, ಇನ್ನೊಂದು ಇಸ್ಲಾಮೋಫೋಬಿಯಾ, ಇಸ್ಲಾಂನ ವಿರುದ್ಧ ಇಸ್ಲಾಂ ಬಗ್ಗೆ ಇರುವಂಥ ದ್ವೇಷ, ತಮ್ಮ ಹಲ್ ತೋರಿಸ್ಬಿಟ್ಟು ಹೇಳೋರು, ಅದು ಒಂದು ರೂಪಕವೂ ಹೌದು, ನಿಜವೂ ಕೂಡ.
ಫೋಬಿಯಾ.
ನನ್ನ ಹಲ್ ಬಿಳಕ್ಕೂ ಬ್ರಿಟಿಷರ್ಸ್ ಕಾರಣ ಕಣಯ್ಯ ಅನ್ನೋರು. ಯಾಕೆ ಅಂತ ಕೇಳಿದ್ರೆ, ಬೇವು ಹೋಯ್ತು, ಬೇವಿನಿಂದ ಉಜ್ಕೊಳ್ಳೋದು ಹೋಯ್ತು, ಟೂತ್ ಪೇಸ್ಟ್ ಬಂತು, ಟೂತ್ ಬ್ರಷ್ ಬಂತು. ಈ ರೀತಿ ನಮ್ಮ ವಿದ್ಯಾಭ್ಯಾಸವು ಯಾರಾದ್ರೆ ಇದು ಶ್ರೇಷ್ಠ, ಇದು ಕನಿಷ್ಠ, ಅಲ್ಲೇನಿದೆ ಇಲ್ಲೇನಿದೆ ಅಂದ್ರೆ ಆಶ್ಚರ್ಯ ಆಗುತ್ತೆ. ಇದು ಬೌದ್ಧಿಕತೆಯ ಮಾರ್ಗವ ಇದು, ಕ್ರಮವ ಇದು.
ಬಟ್ ನೀವು ನಿಮ್ಮ ಸಂಗೀತದ ಆಸಕ್ತಿ ಮತ್ತು ಪ್ರೀತಿ ಕಾಳಜಿ ಇದೆಯಲ್ಲ, ಅದು ಬರೀ ದಕ್ಷಿಣಾದಿಗೆ ಮಾತ್ರ ಸೀಮಿತವಾದದ್ದಲ್ಲ.
ಉಸ್ತಾದ್ ಅಮೀರ್ ಖಾನ್ ಮತ್ತೆ ಮಲ್ಲಿಕಾರ್ಜುನ್ ಮನ್ಸೂರ್ ನನಗೆ ಎರಡು ಬಹಳ ದೊಡ್ಡ ಸಂಕೇತಗಳು.
ಹೌದು, ದೊಡ್ಡ ಗಾಯಕ, ದೊಡ್ಡ ಗಾಯಕ. ಆ್ಯಕ್ಚುಲಿ ಸಾಹಿತ್ಯದಿಂದ ಹುಡುಕುವುದಕ್ಕೂ ಹುಡುಕಿದಾಗ ಸಿಗುವುದಕ್ಕೂ ಸಂಗೀತದಿಂದ ಹುಡುಕಿದಾಗ ಸಿಗೋದಕ್ಕೆ ಏನು ವ್ಯತ್ಯಾಸ ಇದೆ?
ಬಹಳ ದೊಡ್ಡ ವ್ಯತ್ಯಾಸ ಏನು ಅಂದರೆ, ಅದು ಸಂಗೀತ ಅನಿರ್ವಚನೀಯ.
ಸಂಗೀತದ ತಾತ್ವಿಕತೆಯ ಹುಡುಕಾಟ, ಸಾಹಿತ್ಯದ ತಾತ್ವಿಕ ಹುಡುಕಾಟದಲ್ಲಿ ಕೂಡ ಒಂದು ಭಿನ್ನತೆ ಇದೆಯಾ?
ಖಂಡಿತ ಭಿನ್ನತೆ ಇದೆ. ಇದಕ್ಕೆ ಒಂದು ಮಾತು ಹೇಳ್ಬೋದು ಅಂದರೆ ಎಲಿಯಟ್ ಹೇಳಂಗೆ, poetry must aspire towards the state of music ಅಂತ.
ವಾವ್.
ಚಿಕ್ಕ ವಯಸ್ಸಿನಲ್ಲೇ ಕದ್ದು ಮುಚ್ಚಿ ವಾರಕ್ಕೆ 5-6 ಸಿನಿಮಾ ನೋಡ್ಬಿಡೋದು. ಈ ಸಿನಿಮಾ ಒಳ್ಳೇದು, ಆ ಸಿನಿಮಾ ಒಳ್ಳೇದಲ್ಲ ಅನ್ನೋ ಪರಿಜ್ಞಾನವೇ ಇರಲಿಲ್ಲ, ನನಗೆ ಅಗತ್ಯವೂ ಇರಲಿಲ್ಲ.
ನೀವು ಒಂದು ಸಿನಿಮಾದ ಅನುಭವವನ್ನು ವಿಶ್ಲೇಷಣೆಗೆ ಒಳಪಡಿಸಿ ಬರೆಯುವ ಸಂದರ್ಭದೊಳಗೆ ಈ ಸಂಗೀತ ಕೇಳಿದ ಅನಿರ್ವಚನೀಯ ಅನುಭವ ಸಿನಿಮಾದ ಅನುಭವ ಕೂಡ ಅಲ್ವಾ ಅದು?
ನಾನು second draft, third draft, fourth draft ಯಾವತ್ತೂ ನಾನು ಮಾಡಿಲ್ಲ. If it's good fine, I am happy. ಅದು ಚೆನ್ನಾಗಿಲ್ಲ ಅಂದ್ರೆ ಅಷ್ಟೇ, ಆ ಸಂದರ್ಭಕ್ಕೆ ಆ ಸನ್ನಿವೇಶಕ್ಕೆ ನನ್ಗೆ ಯೋಗ್ಯತೆ ಅಷ್ಟೇ,
So that writing is a product of that particular time.
ಆ ಮೊಮೆಂಟ್ ಅದು ಅಷ್ಟೇ. If you ask me to write again, ಅದು ಹಂಗಿರೋದೇ ಇಲ್ಲ.